ನಮಸ್ಕಾರ, sinchana kitchen ಗೆ ಸ್ವಾಗತ. ಇವತ್ತು ಮೆಂತ್ಯ ಸೊಪ್ಪು ಹಾಕಿ ಮಸಾಲ ಅವಲಕ್ಕಿ ವಡೆ ಹೇಗೆ ಮಾಡುವುದು ಅಂತ ನೋಡೋಣ ಬನ್ನಿ. ನೋಡಿ, ನಾನಿಲ್ಲಿ ತೆಳ್ಳನ ಅವಲಕ್ಕಿಯನ್ನು ತೊಗೊಂಡಿದ್ದೇನೆ ಒಂದು ಬಟ್ಲದಷ್ಟು. ಈಗ ಇದನ್ನು ಚೆನ್ನಾಗಿ ತೊಳೆದು ಒಂದು ಹತ್ತರಿಂದ ಹದಿನೈದು ನಿಮಿಷ ನಾವು ನೆನೆಸ್ಕೋಬೇಕು. ನಾನಿಲ್ಲಿ ತೆಳ್ಳನ ಅವಲಕ್ಕಿಯನ್ನು ತೊಗೊಂಡಿದ್ದೇನೆ, ಒಂದು ಹತ್ತು ನಿಮಿಷ ನೆನೆಸಿದರೆ ಸಾಕು. ಹಾಗೆ ಈ ಕಡೆಗೆ ಒಂದು ಮಿಕ್ಸಿ ಜಾರಿಗೆ ಬೆಳ್ಳುಳ್ಳಿ, ಅಲ್ಲ ಮತ್ತು ಹಸಿಮೆಣಸಿನ್ಕಾಯಿ, ಜೀರಿಗೆ, ಧನಿಯಾ ಮತ್ತು ಸ್ವಲ್ಪ ಅಜ್ವೈನನ್ನು ಹಾಕಿ ಸಣ್ಣಗೆ ಮಿಕ್ಸಿ ಮಾಡ್ಕೋಬೇಕು ನಾವು. ಹಾಗೆ ಸ್ವಲ್ ಒಂದು ಕಟ್ಟಿನಷ್ಟು ಮೆಂತ್ಯ ಸೊಪ್ಪನ್ನು ನಾನಿಲ್ಲಿ ಚ ಸೋಸಿ ಚೆನ್ನಾಗಿ ತೊಳೆದು ಅದನ್ನು ಸಣ್ಣಗೆ ಕಟ್ ಮಾಡಿ ಇಟ್ಕೋಬೇಕು. ನೋಡಿ, ಹಾಗೆ ಹಾಕಿದ್ರೂ ನಡೀತದೆ, ಸ್ವಲ್ಪ ಕಟ್ ಮಾಡಿ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಈಗ ಇಷ್ಟು ಮೆಂತ್ಯ ಸೊಪ್ಪನ್ನು ನಾನಿಲ್ಲಿ ಚೆನ್ನಾಗಿ ಕಟ್ ಮಾಡಿ ಇಟ್ಟಿರುವುದು. ನೋಡಿ, ಮಸಾಲ ವಡೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನಮಗೆ ಯಾವಾಗ ಬೇಕಾವಾಗ ನಾವು ಇದನ್ನು ದಿಢೀರಾಗಿ ಮಾಡ್ಕೋಬೋದು. ನೋಡಿ, ಇಲ್ಲಿ ಒಂದು ಬಟ್ಲಕ್ಕೆ ಮೆಂತ್ಯ ಸೊಪ್ಪು ಮತ್ತು ಸಣ್ಣಗೆ ಕಟ್ ಮಾಡಿರೋ ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವನ್ನು ಹಾಕಿದ್ದೇನೆ. ಹಾಗೆ ನಾನು ಆಗಲೇ ಮಿಕ್ಸಿ ಮಾಡಿರೋ ಮಸಾಲವನ್ನು ಕೂಡ ಇದಕ್ಕೆ ಹಾಕಿರುವುದು. ನೋಡಿ, ಈಗ ಮಸಾಲ ಹಾಕಿದ ನಂತರ ನಾನಿಲ್ಲಿ ಒಂದು ಬಟ್ಲದಷ್ಟು ಹಸಿ ಕಡಲೆ ಹಿಟ್ಟು, ಸ್ವಲ್ಪ ಅರಿಶಿನ, ಹಾಗೆ ಸ್ವಲ್ಪ ಗರಂ ಮಸಾಲ, ಕೆಂಪು ಖಾರ ಸ್ವಲ್ಪ ಹಾಕಿ, ಯಾಕೆಂದರೆ ಹಸಿಮೆಣಸಿನ್ಕಾಯಿ ಹಾಕಿದ್ದೀವಲ್ಲ ಹಾಗಾಗಿ ಸ್ವಲ್ಪನೇ ಖಾರ ಪುಡಿ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಾವು ನೆನೆಸಿರುವ ಅವಲಕ್ಕಿಯನ್ನು ಗ ನೀರಿನಿಂದ ಅಷ್ಟು ಹಿಂಡಿ ತೆಗಿಬೇಕು. ತುಂಬ ಗಟ್ಟಿಯಾಗಿ ಅಲ್ಲ, ಮೀಡಿಯಮ್ ಆಗಿ ಹಿಂಡಿ ತೆಗೆದು ಇದಕ್ಕೆ ಹಾಕಿ, ಈಗ ಸ್ವಲ್ಪ ಎಳ್ಳು ಹಾಕಿ ಈಗ ಇದನ್ನು ಚೆನ್ನಾಗಿ ನಾವು ಕಲಸ್ಕೋಬೇಕು. ಸ್ವಲ್ಪವೂ ನೀರು ಹಾ ನೀರು ಹಾಕದೇ ನಾವು ಇದನ್ನು ಕಲಸ್ಕೋಬೇಕು. ನೋಡಿ, ನೀ ನೀರು ಬೇಕೆಂದರೆ ಹಾಕಿ, ಇಲ್ಲ ಅಂದರೆ ಅವಲಕ್ಕಿ ನಾವು ನೆನೆಸಿದ್ದೇವಲ್ಲ ಅದೇ ನೀರು ಬಿಡುತ್ತೆ. ಉಳ್ಳಾಗಡ್ಡೆಯು ಕೂಡ ಸ್ವಲ್ಪ ನೀರು ಬಿಡುತ್ತೆ, ಮೆಂತ್ಯ ಸೊಪ್ಪು ನೀರು ಬಿಡುತ್ತೆ. ಹಾಗಾಗಿ ನೀರನ್ನು ನೀವು ಬೇಕೆಂದರೆ ಅಷ್ಟೇ ಹಾಕಿ, ಇಲ್ಲ ಅಂದರೆ ಹಾಗೆ ನೀವು ಕೈಯಿಂದ ಇದನ್ನು ನಾವು ಚೆನ್ನಾಗಿ ಕಲಸ್ಕೋಬೇಕು. ಈಗ ಚೆನ್ನಾಗಿ ಕಲಸಿದ ನಂತರ ಸ್ವಲ್ಪ ಕೈಗೆ ಎಣ್ಣೆ ಹಚ್ಚಿ ಈ ಥರ ವಡೆ ಆಕಾರಕ್ಕೆ ನಾವು ತಟ್ಟಬೇಕು. ನೋಡಿ, ಈ ಥರ ನಾವು ವಡೆ ಆಕಾರಕ್ಕೆ ತಟ್ಟಿ ಸ್ವಲ್ಪ ಮೇಲ್ಗಡೆ ಎಳ್ಳು ಹಚ್ಚಿ, ಬೇಕಂದರೆ ಹಚ್ಚಿ, ಇಲ್ಲಾಂದರೆ ಹಾಗೇನೂ ಕೂಡ ನಾವು ಮಾಡ್ಕೋಬೋದು. ನಾನಿಲ್ಲಿ ಒಂದು ಸ್ವಲ್ಪ ಮೇಲ್ಗಡೆ ಎಳ್ಳು ಹಚ್ಚಿದ್ದೇನೆ. ಇಷ್ಟನ್ನು ನಾವು ಫಸ್ಟು ಇದೇ ಥರ ವಡೆಯನ್ನು ಮಾಡಿ ಇಟ್ಬಿಡಬೇಕು. ನಂತರ ಎಣ್ಣೆ ಕಾಸಿದ ನಂತರ ಬೇಗ ಬೇಗನೆ ನಾವು ಕರಿಬೋದು.
ನೋಡಿ, ಇಷ್ಟನ್ನು ನಾನು ಇದೇ ಥರ ಮಾಡಿ ಇಟ್ಟಿದ್ದೇನೆ. ಹಾಗೆ ಈ ಕಡೆಗೆ ಎಣ್ಣೆ ಕೂಡ ಬಿಸಿಗೆ ಇಟ್ಟಿದ್ದೆ. ಈಗ ಒಂದೊಂದಾಗೆ ಬಿಟ್ಟು ನಿಮಗೆ ತೋರಿಸ್ತೀನಿ. ಸ್ವಲ್ಪ ಸಣ್ಣ ಉರಿಯಲ್ಲೇ ಇಟ್ಟು ನಾವು ಇದನ್ನು ನಿಧಾನಕ್ಕೆ ಕರಿಬೇಕು. ಮೇಲ್ಗಡೆ ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿರುತ್ತದೆ, ಒಳಗಡೆ ಸ್ವಲ್ಪ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಸ್ವಲ್ಪ ನಾವು ನಿಧಾನಕ್ಕೆ ಇದನ್ನು ಕರ್ಕೋಬೇಕು. ನೋಡಿ, ಇವಾಗ ಚೆನ್ನಾಗಿ ಕೆಂಪಗಾಗಿದೆ. ಇಷ್ಟ ಆದರೆ ಸಾಕು, ತುಂಬ ಜಾಸ್ತಿ ಕೆಂಪಗಾಗಲು ಹೋಗಬೇಡಿ. ಮೆಂತ್ಯ ಸೊಪ್ಪು ಎಲ್ಲ ಕಹಿ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಮಾತ್ರ ಕೆಂಪು ಮಾಡಿ ತೆಗೆದ್ಬಿಡಿ. ನೋಡಿ, ಇವಾಗ ಬಿಸಿ ಬಿಸಿಯಾದ ಮಸಾಲ ಅವಲಕ್ಕಿ ವಡೆ ರೆಡಿ ಆಯಿತು. ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಕ್ರಿಸ್ಪಿಯಾಗಿ ಬಂದಿದೆ. Thanks for watching.